ನಮಸ್ಕಾರ ಗೆಳೆಯರೇ, ಎಂದಿನಂತೆ ವೀಕ್ಲಿ ಒನ್ಸ್ ನಾನು ನಿಮಗೆ ಒಂದು ಟೀಚಿಂಗ್ ಕ್ಲಾಸ್ ಥರ ಒಂದೊಂದು ಕ್ಯಾಂಡ್ಲು ಬಗ್ಗೆ ಹೇಳ್ಕೊಡ್ತೀನಿ. ಆ ಕ್ಯಾಂಡ್ಲು ಇಂಪಾರ್ಟೆನ್ಸ್ ಏನು, ಆ ಕ್ಯಾಂಡ್ಲು ಕೀ ಪಾಯಿಂಟ್ಸ್ ಏನು, ಆ ಕ್ಯಾಂಡ್ಲು ಡಿಮೆರಿಟ್ಸ್ ಏನು, ಮೆರಿಟ್ಸ್ ಏನು, ಎಲ್ಲನೂ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಸೊ ಇವತ್ತು ನಾನು ಮರುಬುಜು ಕ್ಯಾಂಡಲ್, ಸೊ ಮರುಬುಜು ಕ್ಯಾಂಡಲ್ ಅಂದ್ರೇನು, ಮರುಬುಜು ಕ್ಯಾಂಡಲ್ ಎಷ್ಟು ಇಂಪಾರ್ಟೆಂಟು, ಮರುಬುಜು ಕ್ಯಾಂಡಲು ಏನೇನ ನಮಗೆ ವಾಲ್ಯೂಮ್ ಇದೆ, ವಾಲ್ಯೂಮ್ ಇಲ್ವಾ, ಬೈಯರ್ಸ್ ಎಂಟ್ರಿ ಆಗಿದ್ದಾರಾ, ಸೆಲ್ಲರ್ಸ್ ಎಂಟ್ರಿ ಆಗಿದ್ದಾರಾ, ಅದನ್ನೆಲ್ಲ ತಿಳಿಸ್ಕೊಡುತ್ತೆ. ಅದನ್ನ ನಾನು ಕೀ ಪಾಯಿಂಟ್ಸ್ ಆಗಿ ಒಂದೊಂದೇ ಸ್ಟೆಪ್ ಮಾಡಿದ್ದೀನಿ. ಅದ್ರ ಬಗ್ಗೆ ಕಂಪ್ಲೀಟಾಗಿ ವಿಡಿಯೋ ನೋಡೋಣ ಬನ್ನಿ. ಇದು ನಿಮ್ಮ ಯಾವುದೇ ಒಂದು ನೀವು trading ಮಾಡ್ತೀನಿ ಅಂದರೆ, ಯಾವುದೇ ಒಂದು ಸ್ಟಾಕಲ್ಲಿ ಮಾಡ್ತೀನಿ ಅಂದರು, ಯಾವುದೇ ಇನ್ನೊಂದು ಇಂಟರ್ಡೇಯಲ್ಲಿ ಮಾಡ್ತೀನಿ ಅಂದರು, ಈ candle sticks candles is very important. So ಅದಕ್ಕಿಂತ ಮುಂಚೆ ನಾನು DISCLAIMER ಕೊಡ್ತೀನಿ, ನಾನು ಯಾವುದೇ SEBI register adviser ಅಲ್ಲ. This video only for educational informational purpose only. ನಿಮ್ಗೆ ಯಾರಿಗಾದರೂ ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಬೇಕು ಅನ್ನೋರಿದ್ದರೆ ಇಲ್ಲಿ ನಾನು ಲಿಂಕ್ ಕೊಟ್ಟಿದ್ದೀನಿ ನಂದು ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ, ನೀವು ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟೋಗಿ ಜಾಯ್ನ್ ಆಗ್ಬೋದು. ನೋಡಿ, ಇವತ್ತು ಬುಲ್ಲಿಶ್ ಮರುಬುಜು ಕ್ಯಾಂಡಲ್ ಬಗ್ಗೆ ತಿಳ್ಕೊಳ್ಳೋಣ. ಈ ಬುಲ್ಲಿಶ್ ಮರುಬುಜು ಕ್ಯಾಂಡಲ್ ಅಂದರೆ ಏನು? ಸೊ ಈ ಬುಲ್ಲಿಶ್ ಮರುಬುಜು ಕ್ಯಾಂಡಲ್ನ ಸ್ಟ್ರೆಂತ್ ಏನು? ಸೊ ಈ ಬುಲ್ಲಿಶ್ ಮರುಬುಜು ಎಲ್ಲಿ ಫಾರ್ಮ್ ಆಗುತ್ತೆ, ನಾವು ಯಾವ ಟೈಮ್ ಫ್ರೇಮಲ್ಲಿ ನಾವು ಇದನ್ನು ಯೂಸ್ ಮಾಡಬೇಕು, ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ಇನ್ ಡೀಟೇಲ್ಸ್ ಆಗಿ ನೋಡೋಣ. ಸೊ ಇಲ್ಲೇನು ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಕಾಣಿಸ್ತಿದೆ, ಇದನ್ನು ನಾವು ಬುಲ್ಲಿಶ್ ಮರುಬುಜು ಕ್ಯಾಂಡಲ್ ಅಂತ ಕರಿತೀವಿ. ಸೊ ಈ ಬುಲ್ಲಿಶ್ ಮರುಬುಜು ಕ್ಯಾಂಡಲ್ ಅದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸಾಗಿ ನೋಡೋಣ ಅಂದರೆ, ಸೊ ಈ bullish marubozu is a powerful bullish candlestick pattern and symbolising the strong buying sentiment throughout the trading session. ಅಂದರೆ ಈ ಬುಲ್ಲಿಶ್ ಅನ್ನೋದು ಪವರ್ಫುಲ್ candlestick ಪ್ಯಾಟ್ರನ್, ಇದೆಲ್ಲಿ ಫಾರ್ಮ್ ಆಗುತ್ತೆ ಅಲ್ಲಿ ಮಾರ್ಕೆಟು ಡೌನ್ ಟ್ರೆಂಡಿಂದ ರಿವರ್ಸಲ್ ಆಗಿ ಮೇಕ್ ಹೋಗೋ ಚಾನ್ಸಸ್ ತುಂಬ ಇರುತ್ತೆ. The term of marubozu originated from the Japanese word for a blood or seven, referring the candlestick lock of shadow, which means that the strong commitment from the buyers from the open to close. ಅಂದರೆ ಈ ಕ್ಯಾಂಡಲ್ ಬಂದಿದ್ದ ತಕ್ಷಣವೇ ಎಲ್ಲ ಬೈಯರ್ಸ್ಗಳು ಫಿಕ್ಸ್ ಆಗ್ತಾರೆ. ಮಾರ್ಕೆಟು ಇವರು ಓಪನ್ ಆಗಿ ಕ್ಲೋಸ್ ಆಗೋವರೆಗೂ ಒಂದೊಳ್ಳೆ ಮೂಮೆಂಟ್ ಇರುತ್ತೆ ಅನ್ನೋ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಥಿಂಕ್ ಮಾಡ್ತಾರೆ. ಸೊ ಇದ್ರ ಬಗ್ಗೆ ಕಂಪ್ಲೀಟಾಗಿ ನೋಡೋಣ. What is the pattern look like? The bullish marubozu has this distinguished characteristics No shadow ಅಂದರೆ ಇಲ್ಲಿ ಆಗ್ಲಿ ಆಲ್ರೆಡಿ ನಾನು ತೋರಿಸ್ದೆ. ಈ ಈ ನಮ್ಮ ಬುಲ್ಲಿ ಈ ಮರುಬುಜು ಕ್ಯಾಂಡಲಲ್ಲಿ ವಿಕ್ಸ್ಗಳಿರಲ್ಲ, ಇಲ್ಲಿ ಲೈನ್ಸ್ಗಳಿರಲ್ಲ. ಸೊ ಇದಕ್ಕೆ ನಾವು ಬುಲ್ಲಿಶ್ ಮರುಬುಜು ಕ್ಯಾಂಡಲ್ ಹೇಳ್ತೀವಿ. ಸೊ ವಿಕ್ಸ್ ಇದ್ರೂ ಒಂದೇ ಸ್ವಲ್ಪ ಒಂದೇ ಸ್ವಲ್ಪ ಅಷ್ಟೇ ಇರುತ್ತೆ, ಓಕೆನಾ? ಇಷ್ಟಾದರೆ ಇದ್ರದ್ದು no shadow. The most of defending the future of marubozu is absence and near absence. Upper the upper and lower the shadow. This means opening the price is also the low of the session and closing the price is an high. ಅರ್ಥ ಆಯಿತು ಅಂದರೆ ಅನ್ಕೋತೀನಿ. ಅದೇ ಥರ long green body, the body of the candle is green, the white of the characteristic significanting the close closing the price higher than the opening the price. So longer body ಇರುತ್ತೆ, ಗ್ರೀನ್ ಬಾಡಿ ಇರುತ್ತೆ, ವಿಕ್ ಇರಲ್ಲ. ಕ್ಲೋಸು ಮತ್ತು ಹೈ ಒಂದೇ ರೀತಿಲೇ ಇರುತ್ತೆ, ಅದರಲ್ಲಿ ಯಾವುದೂ ವಿಕ್ಗಳು ತೋರಿಸಲ್ಲ. ಸೊ ಈ ಬುಲ್ಲಿಶ್ ಕ್ಯಾಂಡಲ್ ಏನಾದರೂ ನಮಗೆ ಫಾರ್ಮ್ ಆದರೆ ಡೌನ್ ಟ್ರೆಂಡಿಂದ ನಮ್ಮ ಮಾರ್ಕೆಟು ಒಂದು ಒಳ್ಳೆ ಸ್ಟ್ರೆಂತ್ ಇದೆ, ಬೈಯರ್ಸು ಇದ್ದಾರೆ, ವಾಲ್ಯೂಮ್ಸ್ ಇದೆ ಅನ್ನೋದನ್ನ ನಾವು ಕಂಪ್ಲೀಟಾಗಿ ಅರ್ಥ ಮಾಡ್ಕೋಬೋದು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಇದ್ರದ್ದು size typically marubozu is a relatively long compared to precede the candle and suggesting the strong buying sentiment through the entire session. ಅಂದರೆ ಈ ಥರ ಒಂದು ಬರೀ ಗ್ರೀನ್ ಕ್ಯಾಂಡಲ್ ಬ ಬಂದರೆ ಏನೂ ವಿಕ್ ಇಲ್ದಂಗೆ, ಸೊ ಎಂಟೈರ್ ಸೆಷನ್ನು ಅದು ಬೈಯಿಂಗ್ ಸೆಂಟಿಮೆಂಟ್ನ ತೋರಿಸುತ್ತೆ, ಓಕೆನಾ? ಇದನ್ನು ಅರ್ಥ ಮಾಡ್ಕೊಳ್ಳಿ. The pattern of psychology, the understanding the mindset behind the formation of pattern of ಸೈಕಾಲಜಿಲಿ two types ಬರುತ್ತೆ. ಅನ್ವೇರಿಂಗ್ the bullish sentiment ಅಂದರೆ the candle start ats with the lowest point, end at with the highest point. ಕೆಳಗಡೆ ಸ್ಟಾರ್ಟ್ ಆಗಿ ಮೇಲ್ಗಡೆ ಕ್ಲೋಸ್ ಕೊಡುತ್ತೆ. It means that consistence buying pressure and volume ತುಂಬ ಇದೆ, ಬೈಯರ್ಸು ತುಂಬ ಎಂಟರ್ ಆಗಿದ್ದಾರೆ ಅನ್ನೋದನ್ನ ತೋರಿಸುತ್ತೆ. This there was a point in session when the seller could push the price down from the opening is nor could they prevent the buyers from the pushing the price up to the close. ಅಂದರೆ ಸೆಲ್ಲರ್ಸ್ಗಳು ಅದನ್ನು ಕೆಳಕ್ಕೆ ಹಾಕೋಕ್ಕೆ ನೋಡಿದ್ರು ಅದು ಸೆಂಟಿಮೆಂಟ್ಸ್ನ ಬೈಯಿಂಗ್ ಪ್ರೆಷರ್ ಇದೆ ಅನ್ನೋದನ್ನ ಒಂದು ಕ್ಲಿಯರ್ ಕಟ್ಟಾಗಿ ತೋರಿಸುತ್ತೆ. The absence of doubt ಅಂದರೆ the lack of shadow suggest the session dominated by the one side sentiment. In case of the bullish marubozu it's clear the buyer hand full to control. ಅಂದರೆ ಎಲ್ಲ ಕ್ಯಾಂಡಲ್ಗಳು ಒಂಥರ ಕನ್ಫ್ಯೂಸ್ ರೀತಿ ಮಾಡಿಸಿದ್ರೆ ಇದು ಮಾತ್ರ ಈ ಕ್ಯಾಂಡಲ್ ಆದರೆ ಬೈಯಿಂಗ್ ಸೆಂಟಿಮೆಂಟು ಬೈಯಿಂಗ್ ಸೆಂಟಿಮೆಂಟಲ್ಲೇ ಇದ್ದೀನಿ ಅಂತ ತೋರಿಸುತ್ತೆ, ಓಕೆನಾ? Possible to continuation of reversal ಅಂದರೆ if the pattern appears during the up trend and reinforce the bullish sentiment and suggest the continuation. It's emerge the after downtrend and known the support level. It can be signal strong bullish reversible indicating bears have lost control and potential upward shift trend into the offering. ಅಂದರೆ ಇದು ಯಾವಾಗಿರುತ್ತೆ, ಇದು ಯಾವಾಗ ಫಾರ್ಮ್ ಆಗುತ್ತೆ, ಅಲ್ಲೇನಾದ್ರು ಸಪೋರ್ಟು ರೆಸಿಸ್ಟೆನ್ಸು ನಮಗೇನಾದರೂ ಸಿಕ್ಕಿದೆ ಅಲ್ಲಿಂದ ಟ್ರೆಂಡ್ ರಿವರ್ಸಬಲ್ನ ಕೊಡೋವಷ್ಟು ಶಕ್ತಿ ಇರುತ್ತೆ. ಓಕೆನಾ? ಇಷ್ಟು ಈ ಕ್ಯಾಂಡಲ್ ಬಗ್ಗೆ. ಆದರೆ ಮತ್ತು ಈ ಕ್ಯಾಂಡಲ್ನ ನಾವು ಒಂದು ಎಕ್ಸಾಂಪಲ್ ಸುಧಾ ಒಂದು ಕಡೆಯಿಂದ ನಾವು ನೋಡ್ಕೊಬರೋಣ. ನೋಡಿ, ನೀವು ಯಾವುದೇ ಟೈಮ್ ಫ್ರೇಮ್ ಯೂಸ್ ಮಾಡಿ, ಆ ಟೈಮ್ ಫ್ರೇಮ್ ಜೊತೆ ಒಂದು ಇಂಡಿಕೇಟ್ರು ಆರ್ ಎಸ್ ಐ ಇಂಡಿಕೇಟ್ರ್ನಾರು ಯೂಸ್ ಮಾಡಿ, ಇಲ್ಲ ಸಪೋರ್ಟು ರೆಸಿಸ್ಟೆನ್ಸಾರು ಯೂಸ್ ಮಾಡಿ. ಸೊ ಕ್ಯಾಂಡಲ್ಸು ಎಷ್ಟು ಇಂಪಾರ್ಟೆಂಟು, ಸಪೋರ್ಟು ರೆಸಿಸ್ಟೆನ್ಸು ಅಷ್ಟೇ ಇಂಪಾರ್ಟೆಂಟು. ಕ್ಯಾಂಡಲ್ಸು ನಮ್ದು ಸೆಂಟಿಮೆಂಟ್ನ ತೋರಿಸ್ಕೊಟ್ರೆ ಸಪೋರ್ಟು ರೆಸಿಸ್ಟೆನ್ಸು ಮಾರ್ಕೆಟ್ ಇಲ್ಲೇ ಬಂದು ರೆಸ್ಪೆಕ್ಟಿವ್ ಮಾಡ್ಬೋದು ಮತ್ತು ಇಲ್ಲಿಂದನೇ ರಿವರ್ಸ್ ಆಗ್ಬೋದು ಅನ್ನೋ ಸಪೋರ್ಟ್ನ ತೋರಿಸುತ್ತೆ. ಸೊ ಇನ್ನೊಂದೇನಪ್ಪ ಅಂದರೆ ಆರ್ ಎಸ್ ಐ ಅನ್ನೋದು ಇಲ್ಲಿ ನೋಡಿ, ನಾನು ನಾನು ನನ್ನ ಇದರಲ್ಲಿ ಹಾಕ್ಕೋತೀನಿ R S relative strength index. So ಅದನ್ನು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಆ್ಯಡ್ ಮಾಡ್ಕೊಂಡಿರೋ ಇದು ನಾನು ಇದು ತರ್ಟಿ ಕಾಣ್ತಿದೆಯಲ್ಲ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಈ ತರ್ಟಿ ಕಾಣ್ತಿದೆಯಲ್ಲ ಇದು ಲೋಯೆಸ್ಟ್, ಇದು ಸೆವೆಂಟಿ ಕಾಣ್ತಿದೆಯಲ್ಲ ಇದು ಹೈಯೆಸ್ಟ್ ಸ್ಟ್ರೆಂತು ತೋರಿಸುತ್ತೆ. ಸೊ ಈ ಎರಡನ್ನ ಯೂಸ್ ಮಾಡಿಕೊಂಡು ನಿಮಗೆ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ, ನಿಮಗೆ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗುತ್ತೆ ಏನಕ್ಕೆ candlestick ಇಂಪಾರ್ಟೆಂಟು, ಏನಕ್ಕೆ ಸಪೋರ್ಟು ರೆಸಿಸ್ಟೆನ್ಸ್ ಇಂಪಾರ್ಟೆಂಟು, ಏನಕ್ಕೆ ನಮ್ಮ ಕ್ಯಾಂಡಲ್ಸ್ ಬಗ್ಗೆ ಓದಬೇಕು, ಕ್ಯಾಂಡಲ್ಸ್ ಬಗ್ಗೆ ತಿಳ್ಕೋಬೇಕು ಅನ್ನೋದನ್ನ ಕಂಪ್ಲೀಟಾಗಿ ನಾನಿಲ್ಲಿ ತೋರಿಸ್ಕೊಡ್ತೀನಿ. ನಾನು ಆ್ಯಸ್ ಯೂಶ್ವಲ್ ಆಗಿ ಫೈವ್ ಮಿನಿಟ್ಸ್ ಕ್ಯಾಂಡಲಲ್ಲೇ ಟ್ರೇಡ್ ಮಾಡೋದು. ಸೊ ನೀವು ಫೈವ್ ಮಿನಿಟ್ಸ್ ಕ್ಯಾಂಡಲಲ್ಲೇ ಟ್ರೇಡ್ ಮಾಡ್ತೀನಿ ಅಂದರೆ ನೋಡ್ಕೊಳ್ಳಿ, ಮತ್ತು ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲಲ್ಲೂ ಟ್ರೇಡ್ ಮಾಡ್ಬೋದು. ಸೊ ನಾನೀಗ ನಿಮ್ಗೊಂದು ಕ್ಲಿಯರ್ ಕಟ್ಟಾಗಿ ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಕ್ಲಿಯರ್ ಕಟ್ ಕ್ಲಿಯರ್ ಕಟ್ ಬುಲ್ಲಿಶ್ನ ನೋಡಿ, ಇದು ಈ ಕ್ಯಾಂಡ್ಲ್ ಇದೆಯಲ್ಲ ನೋಡಿ, ಈ ಸಾರಿ ಆ ಕ್ಯಾಂಡ್ಲಲ್ಲ, ಈ ಕ್ಯಾಂಡ್ಲು ಈ ಕ್ಯಾಂಡ್ಲ್ ಇದೆಯಲ್ಲ ಇದು ಮರುಬುಜು. ಸ್ಮಾಲಾಗಿ ವಿಕ್ ಇದೆ ಅಲ್ಲ ಸರ್ ಅಂತ ಕೇಳ್ಬೋದು. ಹೌದು, ವಿಕ್ಕು ಇಲ್ದೇ ಬಂದರೆ ಕಂಪ್ಲೀಟ್ ಸ್ಟ್ರಾಂಗ್. ವಿಕ್ಕು ಲಿಟಲ್ ಬಿಟ್ಟಿದ್ರೆ ಇಲ್ಲಿ ಬೈಯರ್ಸ್ ಅಪ್ಲೈ ಮಾಡ್ತಿದ್ದಾರೆ, ಆಗ್ತಿಲ್ಲ ಅಂತ. ಬಟ್ ಇಲ್ಲಿ ನೋಡಿ ಕೆಳಗಡೆ ವಿಕ್ ಇಲ್ಲ. ಸೊ ಕೆಳಗಡೆ ವಿಕ್ ಇಲ್ಲ ಅಂದರೆ ಇದು ಮರುಬುಜು ಕ್ಯಾಂಡಲ್, ಒಂದು ಚೂರು ವಿಕ್ಕಿದೆ ಮರುಬುಜು ಕ್ಯಾಂಡಲ್. ಸೊ ಈ ಮರುಬುಜು ಕ್ಯಾಂಡಲ್ ಬಂತು. ಮತ್ತು ನಾನು ಐದು ನಿಮಿಷ ಟೈಮ್ ಫ್ರೇಮ್ ತೋರಿಸ್ತಾ ಇದ್ದೀನಿ ನೋಡಿ, ಐದು ನಿಮಿಷ. ಮತ್ತು ಇಲ್ಲಿ ಒಂದು ರೆಸಿಸ್ಟೆನ್ಸ್ ಐತೆ. ಸೊ ಓಕೆನಾ, ಇಲ್ಲಿ ಡೌನ್ ಟ್ರೆಂಡ್ ಐತೆ. ಮತ್ತು ಇಲ್ಲಿ ಆರ್ ಎಸ್ ಐ ಇಲ್ಲಿ ಡೌನಲ್ಲಿ ತೋರಿಸ್ತಿದೆ, ಇಲ್ಲಿ ಡೌನಲ್ಲಿ ತೋರಿಸ್ತಿದೆ, ಆರ್ ಎಸ್ ಐ ಇಲ್ಲಿದೆ ಅಂತ ತೋರಿಸ್ತೈತೆ. ಸೊ ಈ ಮೂರೂ ಅಬ್ಸರ್ವ್ ಮಾಡಿದ್ರಿ, ಈ ಮೂರೂ ಅಬ್ಸರ್ವ್ ಮಾಡಿ ಇಲ್ಲಿ ಮರುಬುಜು ಕ್ಯಾಂಡಲ್ ಆಯಿತು. ಸೊ ಈ ಮರುಬುಜು ಕ್ಯಾಂಡಲ್ ಆಯಿತು, ಇಲ್ಲಿ ರೆಸಿಸ್ಟೆನ್ಸ್ ಐತೆ.
ಈ ರೆಸಿಸ್ಟೆನ್ಸ್ನ ಇದು ಇಲ್ಲಿ ಬ್ರೇಕೌಟ್ ಮಾಡ್ತೈತೆ. ಈ ಬ್ರೇಕೌಟ್ ಆದಮೇಲೆ ಮಾರ್ಕೆಟು ಎಷ್ಟು ಚೆನ್ನಾಗಿ ಬೂಮ್ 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 ಆಗೋಯ್ತು ನೋಡಿ. ಟ್ರೆಂಡ್ ರಿವರ್ಸಬಲ್ ನೋಡಿ, ಅದನ್ನೇ ಇಲ್ಲಿ ಆರ್ ಎಸ್ ಐ ಸುಧಾ ತೋರಿಸ್ತು. ಇಲ್ಲಿಂದ ಬಂತು ಈ ಫಿಫ್ಟಿ ಐತಲ್ಲ, ಈ ಫಿಫ್ಟಿ ಏನಾದ್ರು ಬ್ರೇಕೌಟ್ ಮಾಡಿದ್ರೆ ನಮ್ಮ ಮಾರ್ಕೆಟ್ ಅಷ್ಟೇ ಚೆನ್ನಾಗಿ ಫುಲ್ ಬೂಮಾಗಿ ಕೊಡುತ್ತೆ. ಸೊ ಇಷ್ಟು ಒಂದು ಎಕ್ಸಾಂಪಲ್ ಆಯಿತು, ಓಕೆನಾ? ಅದೇ ರೀತಿ ಇನ್ನೂ ಎಕ್ಸಾಂಪಲ್ಗಳನ್ನ ನೋಡೋಣ. ಇದು ಒನ್ ಒನ್ ಎಕ್ಸಾಂಪಲ್ ಆಯಿತು, ಬುಲ್ಲಿಶ್ ಮರುಬುಜು. ಸೊ ಇಲ್ಲಿ ನೋಡಿ, ಇದನ್ನು ನಾನು ನಿಮಗೆ ಹೇಳಬೇಕು, ಇದನ್ನು ನಾನು ನಿಮಗೆ ಹೇಳಬೇಕು. ಸೊ ಇಲ್ಲಿ ಯಾವುದೆಲ್ಲ ಸೆವೆಂಟಿ ಮೇಲೆ ನೋಡಿ, ಇಲ್ಲಿ ಯಾವುದೆಲ್ಲ ಸೆವೆಂಟಿ ಮೇಲೆ ಹೋಗಿದೆ ಅದೆಲ್ಲ ಓವರ್ ಬೈಯಿಂಗ್. ಸೊ ಇಲ್ಲಿಂದ ಪ್ರಾಫಿಟ್ ಬುಕ್ ಆಗೋಕ್ಕೂ ಸ್ಟಾರ್ಟ್ ಆಗುತ್ತೆ. ಸೊ ಇದು ನಮ್ಮ ಒಂದು ಸ್ಟ್ರಾಟರ್ಜಿಗೆ ಮತ್ತು ನಮ್ಮ ಒಂದು ರೂಲ್ಸ್ಗೆ ಮತ್ತು ನಮ್ಮ ಒಂದು ಡಿಸಿಪ್ಲಿನ್ಡ್ ಒಂದು ಕ್ಯಾಂಡಲ್ ಸ್ಟಿಕ್ಗೆ, ಟೈಮ್ ಫ್ರೇಮ್ಗೆ ಇದರಲ್ಲಿ ಇದು ಇದಕ್ಕೆ ಮಾತ್ರ ಅಪ್ಲೈ ಆಗಲ್ಲ. ಸೊ ಆಯಿತಾ, ಈಗ ಒಂದು ಎಕ್ಸಾಂಪಲ್ ಹೇಳ್ಕೊಟ್ಟೆ. ಈಗ ಎರಡನೇ ಎಕ್ಸಾಂಪಲ್ನ ನಾವು ನೋಡೋಣ. ನೋಡಿ, ಇಲ್ಲಿ ಎರಡನೇ ಎಕ್ಸಾಂಪಲು ನೋಡಿ, ಇಲ್ಲೊಂದು ಐತೆ ಕ್ಯಾಂಡಲ್, ಇಲ್ಲಿ ಮರುಬುಜು ಕ್ಯಾಂಡಲ್, ಇಲ್ಲಿ ಸಪೋರ್ಟ್ ಐತೆ. ಸೊ ಇಲ್ಲಿ ಈ ಮರುಬುಜು ಕ್ಯಾಂಡಲ್ ವಿಕ್ ಇಲ್ಲ, ಕಡಿಮೆ, ಲಿಟಲ್ ಬಿಟ್ ಅಷ್ಟೇ ವಿಕ್ ಇರೋದು. ಸೊ ಇದು ಕಡಿಮೆ ವಿಕ್ಕು. ಸೊ ಇಲ್ಲೇ ಮೇಲ್ಗಡೆ ಒಂದು ಸಣ್ಣದೊಂದು ರೆಸಿಸ್ಟೆನ್ಸ್ ಐತೆ, ಓಕೆನಾ? ಇಲ್ಲೇನೈತೆ, ನಮ್ಮ ಫಿಫ್ಟಿ ಈ ಸೆವೆಂಟಿಯಿಂದ ಕೆಳಗೈತೆ ಆರ್ ಎಸ್ ಐ. ಸೊ ಇದು ನಮ್ಗೆ ಅಪ್ಲಿಕಬ ಅಪ್ಲಿಕೇಬಲ್ ಆಗುತ್ತೆ. ಸೊ ಅಪ್ಲಿಕೇಬಲ್ ಆಗುತ್ತೆ ಅಂದಾಗ ಇಲ್ಲಿ ಮರುಬುಜು ಕ್ಯಾಂಡಲ್ ಐತೆ. ಸೊ ಇದನ್ನು ಬ್ರೇಕೌಟ್ ಮಾಡ್ತು. ಈ ಝೋನ್ನ ಬ್ರೇಕೌಟ್ ಮಾಡಿದ್ಮೇಲೆ ನಮ್ಮ ಮಾರ್ಕೆಟು ಹೆಂಗೆ ಬೂಮ್ ಬೂಮ್ ಬೂಮ್. ಸೊ ಅದಕ್ಕೇ ಕ್ಯಾಂಡಲ್ ಎಷ್ಟು ಇಂಪಾರ್ಟೆಂಟು, ಸಪೋರ್ಟು, ರೆಸಿಸ್ಟೆನ್ಸು, ಅದ್ರ ಜೊತೆ ಇಂಡಿಕೇಟರ್ಸು the important. ಎರಡನೇ ಎಕ್ಸಾಂಪಲ್ ಆಯಿತು, ಆಯಿತಾ? ಇನ್ನೂ ನೋಡೋಣ ಕ್ಯಾಂಡಲಲ್ಲಿ, ಇನ್ನೂ ನೋಡೋಣ. ಸೊ ನೋಡಿ, ಇಲ್ಲೊಂದಿದೆ, ಇಲ್ಲಿ ಎರಡಿದೆ, ನಿಮ್ಗೆ ಯಾವ್ದು ಬೇಕು ಇಲ್ಲೇ ಒಂದೇ ಕಡೆ ಎರಡಿದೆ, ಒಂದೇ ತಲೆ ಎರಡು ಬೈಯಿಂಗ್ ಪ್ರೆಷರ್ನ ತೋರಿಸಿದೆ. ಒಂದೇ ಕಡೆ ನಮ್ಗೆ ಎರಡೂ ಬೈಯಿಂಗ್ ಪ್ರೆಷರ್ನ ತೋರಿಸಿದೆ. ಇಲ್ಲಿ ಆರ್ ಎಸ್ ಐ ನೋಡಿ, ಇದು ಒಂದು ಮರುಬೂಜು ಕ್ಯಾಂಡಲ್, ಕಡಿಮೆ ಕಡಿಮೆ ವಿಕ್ಕಿದೆ, ಮರುಬೂಜು ಕ್ಯಾಂಡಲ್ ಆಗುತ್ತೆ, ಇನ್ಸೈಡ್ the candle Sudha ಆಗುತ್ತೆ. ಇದು ಈ ರೆಡ್ ಕ್ಯಾಂಡಲ್ ಪಕ್ಕ ಇದೆಯಲ್ಲ, ಇದು ಇದು ಮರುಬೂಜು ಕ್ಯಾಂಡಲ್. ಇಲ್ಲೇ ನಮಗೆ ಒಂದು ರೆಸಿಸ್ಟೆನ್ಸ್ ಝೋನ್ ಐತೆ. ಸೊ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಏನಾಗ್ತಿದೆ, ಇಲ್ಲಿ ಆರ್ ಎಸ್ ಐ ಇಲ್ಲಿಂದ ಮತ್ತೆ ಮೇಲೋಗುತ್ತೆ ಅಂತ ತೋರಿಸ್ತೈತೆ. ಸೊ ಇಲ್ಲಿ ಬೈಯರ್ಸು ಎಂಟ್ರಿ ಆಗಿದ್ದಾರೆ ಅಂತ ಮರುಬೂಜು ಕ್ಯಾಂಡಲು ಇಂಡಿಕೇಟ್ ಮಾಡ್ತೈತೆ. ಸೊ ಸ್ಟ್ರಾಂಗ್ ವಾಲ್ಯೂಮ್ ಇದೆ, ಸ್ಟ್ರಾಂಗ್ ವಾಲ್ಯೂಮ್ ಸ್ಟ್ರೆಂತ್ನ ಇದು ತೋರಿಸುತ್ತೆ. ಸೊ ಈ ವಾಲ್ಯೂಮ್ ಸ್ಟ್ರೆಂತ್ ತೋರಿಸಿದಾಗ ಮಾರ್ಕೆಟು ಮೇಲೋಗುತ್ತೆ. ಸೊ ಇಲ್ಲೊಂದೈತೆ, ಮತ್ತು ಇಲ್ಲೇ ಒಂದು ಇಲ್ಲೂ ಒಂದೈತೆ ನೋಡಿ, ಇದುವೇ ಮರುಬೂಜು ಕ್ಯಾಂಡಲ್. ಸೊ ಇಲ್ಲಿ ಒಂದು ಎರಡು ಬಂತು ಮರುಬೂಜು ಕ್ಯಾಂಡಲ್ ಅಂತ ಅಂದ್ಕೊಂಡ್ರೆ ನೀವು ನಿಮ್ಮ ಮೈಂಡಲ್ಲೇ ಫಿಕ್ಸ್ ಆಗಿಬಿಡಿ, ಮಾರ್ಕೆಟು ಯಾವುದೇ ಕಾರಣಕ್ಕೂ ಕೆಳಕ್ಕೆ ಹೋಗಲ್ಲ. ಸೊ ಬೈಯಿಂಗ್ ಪ್ರೆಷರ್ ತುಂಬ ಇದೆ, ಮಾರ್ಕೆಟ್ ಮೇಲ್ ಹೋಗೇ ಹೋಗುತ್ತೆ ಅನ್ನೋ ಸೆಂಟಿಮೆಂಟ್ನ ಇದು ಕಂಪ್ಲೀಟಾಗಿ ತೋರಿಸುತ್ತೆ. ಸೊ ಈ ಇದು ಬಂತು. ಸೊ ಇಲ್ಲಿ ಸ ರೆಸಿಸ್ಟೆನ್ಸ್ ಐತೆ. ಈ ಇಲ್ಲಿಂದ ಈ ಬ್ರೇಕೌಟಿಂದನಾರು ತಗೋಬೋದು, ಇಲ್ಲ ನಿಮ್ಗೆ ಇನ್ನೂ ಕನ್ಫರ್ಮೇಷನ್ ಬೇಕು ಅಂದರೆ ಇದೇ ಬ್ರೇಕೌಟನ್ನು ತೊಗೊಂಡ್ರೆ ನೋಡಿ ಮಾರ್ಕೆಟ್ ಇಲ್ಲಿಂದ ಬೂಮ್ ಬೂಮ್ ಆಗಿ ಮತ್ತೆ ರೀಟ್ರೇಸ್ಮೆಂಟ್ ತೊಗೊಂಡು ಇದೇ ಪ್ಲೇಸಲ್ಲಿ ಇಲ್ಲಿಂದ ಮತ್ತೆ ಬೂಮ್ ಆಯಿತು. ಸೊ ಇಷ್ಟು ಬುಲ್ಲಿಶ್ ಮರುಬುಜು ಕ್ಯಾಂಡಲ್ನ ಒಂದು ಇಂಪಾರ್ಟೆನ್ಸು, ಮೆರಿಟ್ಸು, ಸೊ ಅದ್ರ ಸ್ಟ್ರೆಂತು. ಸೊ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ವೀಕ್ಲಿ ವೀಕ್ಲಿ ಒಂದು ಟೀಚಿಂಗ್ ವಿಡಿಯೋ ನಿಮ್ಗೆ ಇನ್ನೂ ಬೇಕು ಅಂದರೆ ನಿಮ್ಗೆ ನನ್ನ ಕಮೆಂಟ್ ನನ್ನ ಯೂಟ್ಯೂಬ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಇಲ್ಲಾಂದರೆ ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ಯಾವ ಥರ ಸ್ಟ್ರಾಟರ್ಜಿ ಬೇಕು ಆ ಸ್ಟ್ರಾಟರ್ಜಿ ಬಗ್ಗೆ ವಿಡಿಯೋ ಮಾಡಿಕೊಡ್ತೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ ಕನ್ನಡಿಗ.